ನಮಸ್ತೆ ಗೆಳೆಯರೇ, ಇವತ್ತು ಒಂದು ಹೊಸ ವಿಡಿಯೋ ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಹಾಜರಿದ್ದೇವೆ. ಈ ಒಂದು ಮಾಹಿತಿಯು ಟೆಲಿಮಾನಸ್ ಕುರಿತು ಮಾಹಿತಿ 2024 ನೀಡಲಿದ್ದೇವೆ. ಈ ಮಾಹಿತಿ ಕುರಿತು ಸಂಕ್ಷಿಪ್ತ ಪರಿಚಯ, ಜಾರಿಯ ದಿನಾಂಕ ಮತ್ತು ವರ್ಷ, ಟೆಲಿಮಾನಸ್ ಉದ್ದೇಶ, ಯಾರು ಟೆಲಿಮಾನಸ್ ಸೇವೆಯನ್ನು ಪಡೆಯಬಹುದು, ಟೆಲಿಮಾನಸ್ ಭಾಷೆಗಳ ಆಯ್ಕೆಗಳು ಮತ್ತು ಸೇವೆಯ ಸರ್ವಿಸ್, ಸೇವೆಯ ಸಮಯ ಈ ಕುರಿತು ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನೀಡಲಿದ್ದೇವೆ. ದಯವಿಟ್ಟು ಈ ವಿಡಿಯೋನ ಕೊನೆಯವರೆಗೂ ನೋಡಿ, ಯಾಕಂದರೆ ಈ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಲಭ್ಯವಾಗಲಿ. ಇದೇ ರೀತಿ ಮಾಹಿತಿಗಳನ್ನು ಸ್ವೀಕರಿಸಲು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಹಾಗೂ ಬೆಲ್ ಐಕಾನ್ ಒತ್ತಿ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನಿಮಗೆ ಇದೇ ರೀತಿ ಮಾಹಿತಿಗಳು ತಲುಪುತ್ತಾ ಇರುತ್ತೆ ಗೆಳೆಯರೇ. ನಡೀರಿ ಗೆಳೆಯರೇ, ಈ ವಿಡಿಯೋನ ಶುರು ಮಾಡೋಣ. ಗೆಳೆಯರೇ, ಟೆಲಿಮಾನಸ್ ಒಂದು ಭಾರತಾದ್ಯಂತ ಟೆಲಿಮೆಂಟಲ್ health ಅಸಿಸ್ಟೆಂಟ್ ಮತ್ತು ನೆಟ್ವರ್ಕಿಂಗ್ ಟೆಲಿಮಾನಸ್ ಉಪಕ್ರಮವನ್ನು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವಾಲಯವು ಅಕ್ಟೋಬರ್ 2022ರಲ್ಲಿ ಪ್ರಾರಂಭಿಸಿದೆ. ಈ ಒಂದು ಸೇವೆಯು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವಾಲಯವು ಅಕ್ಟೋಬರ್ 2022ರಲ್ಲಿ ಪ್ರಾರಂಭಿಸಿದೆ. ಇದು ಭಾರತಾದ್ಯಂತ ಉಚಿತ ಟೆಲಿಮೆಂಟಲ್ ಆರೋಗ್ಯ ಸೇವೆಗಳನ್ನು ವಿಶೇಷವಾಗಿ ಜನರಿಗೆ ಪೂರೈಸುವ ಒಂದು ಗುರಿಯನ್ನು ಹೊಂದಿದೆ ಅನ್ನೋದು ನಾವಿಲ್ಲಿ ನೋಡಬಹುದಾಗಿದೆ ಗೆಳೆಯರೇ. ಹಾಗೆ ಎರಡನೇದಾಗಿ ನೋಡೋದಾದರೆ ಜಾರಿಯಾದ ದಿನಾಂಕ ಮತ್ತು ವರ್ಷ ಅಕ್ಟೋಬರ್ 2022ರಲ್ಲಿ ಜಾರಿಗೊಳಿಸಲಾಗಿದೆ. ಹಾಗೆ ಮೂರನೇದಾಗಿ ನೋಡೋದಾದರೆ ಟೆಲಿಮಾನಸ್ ಉದ್ದೇಶ ಭಾರತಾದ್ಯಂತ ಮತ್ತು ರಾಜ್ಯಾದ್ಯಂತ ಉಚಿತ ಟೆಲಿಮೆಂಟಲ್ಗೆ ಅಂದರೆ ಮಾನಸಿಕ ಆರೋಗ್ಯ ಸಂಬಂಧಪಟ್ಟ ಸೇವೆಗಳನ್ನು ವಿಶೇಷವಾಗಿ ಜನರಿಗೆ ಪೂರೈಸುವಂಥ ಗುರಿಯನ್ನು ಹೊಂದಿದೆ ಅನ್ನೋದು ನಾವು ಇಲ್ಲಿ ನೋಡಬಹುದಾಗಿದೆ ಗೆಳೆಯರೇ. ಹಾಗೆ ನಾಲ್ಕನೇದಾಗಿ ನೋಡೋದಾದರೆ ಯಾರು ಟೆಲಿಮಾನಸ್ ಸೇವೆಯನ್ನು ಪಡೆಯಬಹುದು? ಈ ಒಂದು ಸೇವೆಯನ್ನು ANY ONE DISTRES ಅಂದರೆ ಯಾವುದೇ ಒಂದು ಸಮಸ್ಯೆಗೆ ಒಳಗಾದ ವ್ಯಕ್ತಿಗಳು ಪಡೆಯಬಹುದು. ಹಾಗೆ ಎರಡನೇದಾಗಿ EXAM STRESS ಅಂದರೆ ಪರೀಕ್ಷೆಗೆ ಒತ್ತಡ ಹಾಗೂ FAMILY PROBLEMS ಅಂದರೆ ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಾಗಿರಬಹುದು. ನಾಲ್ಕನೇದಾಗಿ ನೋಡೋದಾದರೆ ಫೈನಾನ್ಷಿಯಲ್ ಸ್ಟ್ರೆಸ್ ಅಂದರೆ ಆರ್ಥಿಕ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತಾಗಿರ್ಬೋದು. ಎನಿ ಅದರ್ mental health ಅಂದರೆ ಮಾನಸಿಕ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ. ಮತ್ತು ಆರನೇದಾಗಿ ನೋಡೋದಾದರೆ ವೈಯಕ್ತಿಕ ನೆನಪಿನ ಶಕ್ತಿಗೆ ಅಂದರೆ ಮೆಮೊರಿ ಲಾಸ್, ವೈಯಕ್ತಿಕ ನೆನಪಿನ ಶಕ್ತಿಗೆ ಸಂಬಂಧಪಟ್ಟಂತೆ ಇಂಥ ಸಮಸ್ಯೆಗಳಿಗೆ, ಮಾನಸಿಕ ಸಮಸ್ಯೆಗಳಿಗೆ ಇಲ್ಲಿ ಒಂದು ಉಚಿತವಾದ ಒಂದು ಪರಿಹಾರವನ್ನು ಕಂಡುಕೊಳ್ಳಬಹುದಾಗಿದೆ ಗೆಳೆಯರೇ. ಹಾಗೆ ಐದನೇದಾಗಿ ನೋಡೋದಾದರೆ ಟೆಲಿಮಾನಸ್ ಭಾಷೆಗಳ ಆಯ್ಕೆಗಳು.
ಆಯ್ಕೆ ನಿಮ್ಮದೇ ಆದ ಪ್ರಾದೇಶಿಕ ಭಾಷೆಗಳಲ್ಲಿ, ಅಂದರೆ ನಿಮ್ಮ ಒಂದು ಹತ್ತಿರದ ಪ್ರಾದೇಶಿಕ ಭಾಷೆಗಳಲ್ಲಿ ಅಥವಾ 20ಕ್ಕೂ ಹೆಚ್ಚು ಭಾಷೆಗಳನ್ನು ಆಯ್ಕೆ ಮಾಡುವ ಒಂದು ಇಲ್ಲಿ ಒಂದು ಆಯ್ಕೆಯನ್ನು ಈ ಒಂದು ಟೆಲಿಮಾನಸ್ ಸೇವೆಯಲ್ಲಿ ನೀಡಲಾಗಿದೆ ಅನ್ನೋದು ನಾವು ಇಲ್ಲಿ ನೋಡಬಹುದಾಗಿದೆ ಗೆಳೆಯರೇ. ಹಾಗೆ ಆರನೇದಾಗಿ ನೋಡೋದಾದರೆ ಸೇವೆಯ ಸಮಯ ಸರ್ವಿಸ್. ಸೇವೆಯ ಸಮಯ ಅಂದರೆ ಇದು ದಿನದ 24 ಗಂಟೆಗಳ ಟೆಲಿಫೋನಿಕ್ ಆಧಾರಿತ ಸೇವೆಯನ್ನು ಇಲ್ಲಿ ನೀಡಲಾಗುತ್ತದೆ. ಇಲ್ಲಿ ದಿನದ 24 ಗಂಟೆಗಳ ಕಾಲ ಇಲ್ಲಿ ನಿಮಗೆ ಒಂದು ಟೆಲಿಫೋನಿಕ್ ಆಧಾರಿತ ಒಂದು ನಿಮ್ಮ ಸಮಸ್ಯೆ, ವೈಯಕ್ತಿಕ ಸಮಸ್ಯೆಗೆ ಒಂದು ಪರಿಹಾರ ಕೊಂಡುಕೊಳ್ಳುವ ಒಂದು ಅವಕಾಶವನ್ನು ಇಲ್ಲಿ ಈ ಟೆಲಿಮಾನಸ್ ಸೇವೆಯಲ್ಲಿ ಮಾಡಿಕೊಡುತ್ತದೆ ಅನ್ನೋದು ನಾವಿಲ್ಲಿ ನೋಡಬಹುದಾಗಿದೆ ಗೆಳೆಯರೇ. ಹಾಗೆ ಏಳನೇದಾಗಿ ನೋಡೋದಾದರೆ ಟೆಲಿಮಾನಸ್ ಸೇವೆಯನ್ನು ಸಂಪೂರ್ಣವಾಗಿ ಶುಲ್ಕರಹಿತ, ಅಂದರೆ ಯಾವುದೇ ಫೀಸ್ ಇಲ್ಲದೆ ಸಂಪೂರ್ಣ ಉಚಿತವಾಗಿ ಈ ಸೇವೆಯನ್ನು ನೀಡಲಾಗುತ್ತದೆ ಗೆಳೆಯರೇ. ಹಾಗೆ ಎಂಟನೇದಾಗಿ ನೋಡ್ತಾ ನೋಡ್ತಾ ಹೋದರೆ ಹೇಗೆ ಟೆಲಿಮಾನಸ್ ಕಾರ್ಯವನ್ನು ನಿರ್ವಹಿಸುತ್ತದೆ ಅಂದರೆ ಎಲ್ಲರಿಗೂ ಹೀಗೆ ಗೊಂದಲ ಇರುವಂತೆ ಟೆಲಿಮಾನಸ್ ಸೇವೆ ಹೇಗೆ ಕಾರ್ಯವನ್ನು ನಿರ್ವಹಿಸುತ್ತದೆ ಅನ್ನೋದನ್ನು ಇಲ್ಲಿ ನಾವು ನೋಡ್ಬೋದು. ನುರಿತ ಮತ್ತು ವೃತ್ತಿಪರ ಆಪ್ತ ಸಮಾಲೋಚಕರಿಂದ ಸಲಹೆಯನ್ನು ಇಲ್ಲಿ ನೀಡಲಾಗುತ್ತದೆ ಗೆಳೆಯರೇ. ಒಂದು ಈ ನಿಮ್ಮ ವೈಯಕ್ತಿಕ ಸಮಸ್ಯೆಗೆ ನಾವು ಈಗಾಗಲೇ ತಿಳಿಸಿರುವಂತೆ ಅಂಥ ಸಮಸ್ಯೆಗಳಿಗೆ ನುರಿತ ಮತ್ತು ವೃತ್ತಿಪರ ಆಪ್ತ ಸಮಾಲೋಚಕರಿಂದ, ಒಂದು ಕೌನ್ಸಿಲರಿಂದ ಈ ನಿಮಗೆ ಪರಿಹಾರವನ್ನು ಇಲ್ಲಿ ಟೆಲಿಫೋನಿಕ್ ಮೂಲಕ ಇಲ್ಲಿ ನೀಡಲಾಗುತ್ತದೆ ಅನ್ನೋದು ಇಲ್ಲಿ ಕೂಡ ನಾವು ನೋಡಬಹುದಾಗಿದೆ ಗೆಳೆಯರೇ. ಹಾಗೆ ಈ ಟೆಲಿಮನಸ್ ಸೇವೆಯನ್ನು ನೀವು ಪಡೆಯಬೇಕಾದರೆ ಇಲ್ಲಿ ನೀಡಿರುವ ಸ್ಕ್ರೀನ್ನಲ್ಲಿ ನಿಮಗೆ ನೀಡಿರುವ ಒಂದು ಟೆಲಿಫೋನಿಕ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡುವುದರ ಮೂಲಕ, ಸಂಪರ್ಕ ಮಾಡುವುದರ ಮೂಲಕ ನೀವು ಈ ಒಂದು ವೈಯಕ್ತಿಕವಾಗಿ ಇಲ್ಲಿ ಸೇವೆಯನ್ನು ಪಡೆಯಬಹುದಾಗಿದೆ ಗೆಳೆಯರೇ. ಈ ನಿಮ್ಮ ಟೆಲಿಫೋನಿಕ್ ಆಧಾರಿತ ಸೇವೆಯನ್ನು ಇಲ್ಲಿ ಸಂಪೂರ್ಣವಾಗಿ ಗೌಪ್ಯವಾಗಿ ನೀಡಲಾಗುತ್ತದೆ ಅನ್ನೋದನ್ನು ಕೂಡ ಇಲ್ಲಿ ನೀವು ಕಂಡುಕೊಳ್ಳಬಹುದಾಗಿದೆ ಗೆಳೆಯರೇ. ಇದೇ ರೀತಿ ಸೇವೆಗಳನ್ನು, ಮಾಹಿತಿಗಳನ್ನು ಪಡೆಯಲು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಹಾಗೂ ಬೆಲ್ ಐಕಾನ್ ಒತ್ತಿ ನೋಟಿಫಿಕೇಶನ್ ಮಾಡ್ಕೊಂಡು ನಿಮಗೆ ಇದೇ ರೀತಿ ಮಾಹಿತಿಗಳು ತಲುಪುತ್ತಾ ಇರುತ್ತೆ ಗೆಳೆಯರೇ. ಈ ವಿಡಿಯೋನ ಕೊನೆವರೆಗೆ ನೋಡಿದ್ದಕ್ಕಾಗಿ ಧನ್ಯವಾದ ಗೆಳೆಯರೇ.